ಇದರಲ್ಲಿ ತ್ರೀ ವೇಸ್ ಇದೆ. ಒಂದು ತಂದೆ ತಾಯಿ ಫಸ್ಟ್, ಆಮೇಲೆ ಅವ್ರು ಬಂದು ಕಷ್ಟಪಡೋದು ಹೊರಗಡೆ ಬಂದು, ಆದ್ಮೇಲೆ ಒಂದು love story, then one children safe. It's was super awesome. ಎಲ್ಲ ಮಕ್ಕಳು ಇದೇ ಥರನೇ ಸೇಫ್ ಬೆಳಿಬೇಕು ಅನ್ನೋದು ಒಂದು ಆಸೆ. ಅಂದ್ರೆ ಸಮಾಜಕ್ಕೆ ಏನು ಅಂತ ಅಂದ್ರೆ ಕುಡುಕರಿಂದ ಏನಾಗುತ್ತೆ ಅನ್ನೋ ಒಂದು ಒಪಿನಿಯನ್. ಅದರಿಂದ ಕುಡಿಯೋದು ಬೇಡ, ಸ್ಟಾಪ್.
ಫಿಲಂ ಚೆನ್ನಾಗಿದೆ. ಥಿಯೇಟರ್ ಬಂದು ಫಿಲಂ ನೋಡಿ, ಪ್ರೈವಸಿ ಸ್ಟಾಪ್ ಮಾಡಿ. OTTಗೋಸ್ಕರ ವೇಟ್ ಮಾಡಬೇಡಿ, ಮೂವಿನ ಥಿಯೇಟರ್ಸ್ಗೆ ಬಂದು ನೋಡಿ.
Supplier Shankara is a wonderful movie, wonderful subject. ಅಂದರೆ ಒಬ್ಬ ಗೊತ್ತಿಲ್ಲದೆ ಇರೋ ಹುಡುಗ ಗೊತ್ತಿಲ್ಲದೆ ಇರೋ ಊರಿಗೆ ಬಂದು ಅಂತ ಜೀವನ ಮಾಡೋದಿದೆಯಲ್ಲ, ತುಂಬ ಒಂದು ಫೀಲಿಂಗ್ ಆ್ಯಂಡ್ ಸೆಂಟಿಮೆಂಟ್ ಮೂವಿ. ಪ್ರೀತಿಲಿ ಮುಳುಗ್ತಾನೆ, ಆ ದ್ವೇಷ ಹೆಂಗೆ ಉಟ್ಕೊಳ್ಳುತ್ತೆ ಒಂದು ಬಾರ್ ಓನರ್ ಮೇಲೆ ಅನ್ನೋದು ಒಂದು ಥ್ರಿಲ್ಲು. ಮತ್ತು ಎಕ್ಸ್ಪೆಷಲಿ ಹೆಣ್ಮಕ್ಳ ಬಗ್ಗೆ ಒಂದು ಸ್ಕೂಲ್ ಮಕ್ಕಳನ್ನ ಕಿಡ್ನಾಪ್ ಮಾಡಿ ಆ ಟಾರ್ಚರ್ ಏನೋ ಇದೆಯಲ್ಲ, ಅದು ಒಂದು very good message of the Supplier movie, Supplier Shankara. Total entire team is hopeful the best of luck. Achyutan sir is very wonderful actor. ಅವ್ರದ್ದು ಒಂದು ರೋಲ್ ಇದೆಯಲ್ಲ, ತುಂಬ ಇಷ್ಟವಾದದ್ದು. And Supplier Shankar, the character name of the hero is very. Thank you, thank you.
ಇವರು ಒಳ್ಳೆ ಪಾಠ ಮಾಡಿದ್ದಾರೆ. ಒಬ್ಬ ಮಿಡ್ಲ್ ಕ್ಲಾಸ್ ಹುಡುಗ ಏನ್ ಮಾಡ್ಬೋದು, ಯಾವ ತರ ಲವ್ ಇದೆ, ಅದು ಚೆನ್ನಾಗಿದೆ.
ಇವಾಗಿನ ಜನರೇಷನ್ ಅವರು ಬಂದು ನೋಡ್ಬೋದು ಸರ್?
ನೋಡ್ಬೋದು, ಆರಾಮಾಗಿ ನೋಡ್ಬೋದು. ನೋಡ್ಬೋದು, ನೋಡಿದ್ರೆ ಅರ್ಥ ಆಗುತ್ತೆ. ಫಿಲಮ್ ನೋಡಿದ್ರೆ ಗೊತ್ತಾಗುತ್ತೆ.
ಫಿಲ್ಮ್ ತುಂಬಾ ಚೆನ್ನಾಗಿದೆ. ಟ್ವಿಸ್ಟ್, ಥ್ರಿಲ್ಲಿಂಗ್ ಆಗಿ ಸಕ್ಕತ್ತಾಗಿದೆ. ಎಲ್ಲರೂ ನೋಡ್ಬೇಕಾಗಿರೋ ಫಿಲಮ್. ದಯವಿಟ್ಟು ಚಿತ್ರಮಂದಿರಕ್ಕೆ ಬನ್ನಿ, ನೋಡಿ. Thank you. ತುಂಬಾ ಚೆನ್ನಾಗಿದೆ, ಸೀರಿಯಸ್ ಆಗಿ ತುಂಬಾ ಚೆನ್ನಾಗಿದೆ. ಇದನ್ನ ನೀವು ಎಕ್ಸ್ಪೆಕ್ಟ್ ಮಾಡಿರೋದಿಲ್ಲ.
ಏನ್ ಮೆಸೇಜ್ ಕೊಡುತ್ತೆ ಅನ್ಸುತ್ತೆ ನಿಮ್ ಪ್ರಕಾರ ಸಮಾಜಕ್ಕೆ?
ಚಿಕ್ಕ ಮಕ್ಳದ್ದು ಬಗ್ಗೆ ಮೆಸೇಜ್ ಕೊಟ್ಟಿದ್ದಾರೆ. ಜಾಸ್ತಿ ರಿವೀಲ್ ಮಾಡಕ್ಕಾಗೋದಿಲ್ಲ. ಸಿನಿಮಾ ನೀವೇ ಬಂದು ನೋಡಿದ್ರೆ ಗೊತ್ತಾಗುತ್ತೆ. ಬಟ್ ತುಂಬಾ ಚೆನ್ನಾಗಿದೆ.
ಎಲ್ರಿಗೂ ನಮಸ್ಕಾರ. ನಾನು ಈ ಚಿತ್ರನ ಅನಿರೀಕ್ಷಿತವಾಗಿ ನೋಡಿದೆ, Supplier ಶಂಕರ. ನನ್ನ ಹೆಸರು ಪ್ರಣಯ್ ಮೂರ್ತಿ ಅಂತ. ನಾನೊಬ್ಬ ಸಿನಿಮಾ ಹುಚ್ಚ. ನಿಜವಾಗ್ಲೂ ನನಗೆ ಹುಚ್ಚಿನ್ನೂ ಜಾಸ್ತಿ ಆಯ್ತು ಈ ಪಿಕ್ಚರ್ ನೋಡಿ. ನೀವು ಎಲ್ಲ ನೋಡಿ ಅಂತ ನಾನು ನಿಮಗೆ ಒಂದು ಭರವಸೆ ನೀಡ್ತಾ ಇದ್ದೀನಿ, ಎಲ್ಲ ಇಷ್ಟಪಡ್ತೀರಾ ಅಂತ. ಕತೆ ಹೇಳಕ್ಕಾಗಲ್ಲ, ಕತೆ ತೆರೆ ಮೇಲೆ ನೋಡಬೇಕು. ಮತ್ತು ತುಂಬಾ ಚೆನ್ನಾಗಿದೆ. ನಾನು ಎಕ್ಸ್ಪೆಕ್ಟ್ ಮಾಡಿದ್ದಕ್ಕಿಂತ ಚೆನ್ನಾಗಿದೆ. ಇದಕ್ಕಿಂತ ಇನ್ನೇನ್ ಬೇಕು? ಖಂಡಿತ ನೀವೆಲ್ಲ ನೋಡ್ತೀರಲ್ವಾ?
Actually, to say it's a good movie. ನಾವು ಖಂಡಿತವಾಗ್ಲೂ ನೋಡಲೇಬೇಕು with a good message. So ಆ ಮೆಸೇಜ್ಗೋಸ್ಕರ ಆದ್ರೂ ನಾವು ಮೂವಿ ನೋಡಲೇಬೇಕಾಗತ್ತೆ. On top of that, this is a Kannada movie. ಹೊಸ ಡೈರೆಕ್ಟರ್ ಆಗಿದ್ದಾರೆ. ಸೊ ಫಸ್ಟ್ ಡೈರೆಕ್ಷನ್, ಕರೆಕ್ಟ್ ಅಲ್ಲ sir? Yeah, it is really good. ಚೆನ್ನಾಗಿದೆ. ಕತೆ ಬಗ್ಗೆ ಏನು ಜಾಸ್ತಿ ಮಾತಾಡೋಕೆ ಹೋಗಲ್ಲ, because suspense thriller ಅಂತ ಆಲ್ರೆಡಿ ಅವರು ಪ್ರೋಮೋ ಓಡಿಸ್ತಾ ಇದ್ದಾರೆ. Must watch.
ಮೂವಿ ನೋಡಿಲ್ಲ, ಏನ್ ಅನ್ಸ್ತು ನಿಮ್ಗೆ?
ತುಂಬಾ ಚೆನ್ನಾಗಿದೆ. ಆಸ್ ಎ ಆಡಿಯನ್ಸ್ ನನಗೆ ತುಂಬಾನೇ ಮೂವಿ ಇಷ್ಟ ಆಯ್ತು. ತುಂಬಾ ಮೂವೀಸ್ ನೋಡಿದೀನಿ, ಬಟ್ ಸ್ವಲ್ಪ ಅಲ್ಲಲ್ಲಿ ಬೋರ್ ಆಗುತ್ತೆ. ಬಟ್ ಇದು ಯಾವುದೇ ತರ ನನಗೇನು ಬೋರ್ ಅನ್ಸಿಲ್ಲ. ಎಲ್ಲರೂ ಬಂದು ನೋಡ್ಬೋದು, ಫ್ಯಾಮಿಲಿ ಆಗ್ಲಿ ಫ್ರೆಂಡ್ಸ್ ಆಗ್ಲಿ ಎಲ್ಲರೂ ಬಂದು ನೋಡ್ಬೋದು. ತುಂಬಾನೇ ಚೆನ್ನಾಗಿದೆ. ಅಂಡ್ ಇದು ಎಫರ್ಟ್ ಆಕ್ಚುಲಿ ಆಕ್ಟರ್ಸ್ ಹಾಕಿರ್ತಾರೆ ಮತ್ತೆ ಡೈರೆಕ್ಟರ್ ಹಾಕಿರ್ತಾರೆ. ಬಟ್ ನಿಜವಾಗ್ಲೂ ಅವ್ರದ್ದು ಫಸ್ಟ್ ಫಿಲಮ್ ಅಂತೆ, ತುಂಬಾ ಚೆನ್ನಾಗಿದೆ. ಎಲ್ಲರೂ ಬಂದು ನೋಡಿ. ಕರ್ನಾಟಕದಲ್ಲಿ ಇರೋರು ಎಲ್ಲರೂ ಕನ್ನಡ ಮೂವೀಸ್ಗೆ ಸಪೋರ್ಟ್ ಮಾಡಿ. And thank you so much ಎಲ್ಲರೂ.